ನಾನು ತಮ್ಗೊಂದು ಮನವಿ ಕೊಡ್ಬೇಕಂತಿದ್ದೀನಿ ಅಧ್ಯಕ್ಷರೇ. ಏನಪ್ಪಾ ಅಂದ್ರೆ, ನಾನು ಮುಂಬೈ ಮಾತಾಡಿದ್ದೀನಿ ಒಂದ್ಸರಿ, ವಿಸ್ತಾರವಾಗಿ ಮಾತಾಡಿದ್ದೀನಿ. ನಿನ್ನೆ ADGP DGP ಅವ್ರು ಕೂಡ ನಾನು ಮಾತಾಡಿ ಕೂಡ ಅದೇ ಇದ್ದೆ ನಾನು. ಇಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರ ಪ್ರಕರಣ ಅಧ್ಯಕ್ಷರೇ. ಯಾಕಂದ್ರೆ ವಿಷಯ ತಾವು 5 ತಿಂಗಳಾಯ್ತು, ನಾವು 3 ತಿಂಗಳಾಯ್ತು ಚಾರ್ಜ್ ತಗೊಂಡು ಅಂತ ಹೇಳಿದ್ರೆ, ಈ ಪ್ರಕಾರ ತಮ್ಗೆ ಇಲಾಖೆ ಬರ್ಬೇಕಾಗಿತ್ತು. ವೈಫಲ್ಯ ಅಧಿಕಾರಿಗಳು ವೈಫಲ್ಯ ಇರುತ್ತೆ, ತಮ್ಗೆ ಕೂಡ ಗೊತ್ತಾಗ್ಬೇಕಾಗಿತ್ತು. ಯಾಕಪ್ಪ ಅಂದ್ರೆ ಶಾಸಕ ಕೊತ್ತೂರು ಮಂಜುನಾಥ್ ಅವರು 13ರಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದಾಗ ಬೈರಾಗಿ ಜಾತಿಯಿಂದ ಅವರು SC certificate ಉಸ್ಕೊಂತಾರೆ. ಅವತ್ತಿಂದ ಇವತ್ತುವರೆಗೂ ವಸಂತ ಜಾತಿಗೆ ಬಂದಂತ ಮೀಸಲಾತಿಯನ್ನ ತಂದಂತ ವ್ಯಕ್ತಿ. ಇದು ನಾನು ಹೇಳಿದ್ದಲ್ಲ, ಮುನ್ಸಿಪಾಲಿಟಿ ಕೋರ್ಟ್ ಇಂದ ಹಿಡಿದು ಸುಪ್ರೀಂ ಕೋರ್ಟ್ ಕೂಡ ಆದೇಶವಾಗಿದೆ. 2013ರಲ್ಲಿ ಒಂದು ಆದೇಶ, 18ರಲ್ಲಿ ಒಂದು ಆದೇಶ, 22ರಲ್ಲಿ ಒಂದು ಆದೇಶ, 23ರಲ್ಲಿ ಒಂದು ಆದೇಶ, 25ರಲ್ಲಿ ಮೊನ್ನೆ 5ನೇ ತಿಂಗಳಲ್ಲಿ ಒಂದು ಆದೇಶ ಅಧ್ಯಕ್ಷರೇ.
ಇವತ್ತಿದೆ. ಎಸ್.
ಇವತ್ತು ಇಲ್ಲ, ಇಷ್ಟು ಆದೇಶಗಳಾಗಿದ್ರು ಕೂಡ SC ST ಸೆಲ್ನವರು ಏನು ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ SC ST cell ಇರ್ಬೇಕು ಅನ್ನೋ ಒಂದು ಪ್ರಶ್ನೆ. ನಮ್ಮ ಮಗ ಮುಖಂಡ ಹೇಳ್ತಾ ಇದ್ರು, ಪೊಲೀಸ್ ಠಾಣೆಯನ್ನ ಓಪನ್ ಆಗಿಲ್ಲ ಅಂತ. ಪೊಲೀಸ್ ಠಾಣೆ ಆಗಿದೆ, ಪೋಕ್ಸೋ ಕಾಯ್ದೆಯಲ್ಲಿ ಅರೆಸ್ಟ್ ಮಾಡಿದ್ದಾರೆ, ಶ್ರೀನಿವಾಸ ಅರೆಸ್ಟ್ ಮಾಡಕ್ ಹೋಗ್ತಾ ಇದ್ದಾರೆ. ಆದ್ರೆ ಜಾತಿ ಕೆಲಸ ಪ್ರಕರಣ ಅರೆಸ್ಟ್ ಯಾಕೆ ಮಾಡಲಿಲ್ಲ? ಇವ್ರು ಹೇಳೋದು ಸಚಿವ ಹೇಳ್ತಾರಂತೆ, ಇವತ್ತು ಹೇಳ್ತಾರೆ ಕರ್ತಾನೆ ನಾನು ಮಾಡ್ತೀನಿ ಅಂತಾರೆ, ನಾಳೆ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿದ್ರೆ ಏನ್ ಇವ್ರ ಅಪ್ಪನ ಮನೆ ಆಸ್ತಿನಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಎಂತ ದಿನ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂಬೈ ಮತಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತ ದಿನ ಇವತ್ತು. ನೀವು ಈ ದಿನದಲ್ಲಿ ನೀವು ಬಂದಿರೋದು ಬಹಳ ಖುಷಿ ಆಗ್ತದೆ. ನನ್ಗೆ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಮೊದಲ ಕನಸುಗಳು ಕಳೆದಿದ ಮನೆಗೆ ನಾವ್ಯಾಕೆ ಹೋಗ್ಬೇಕು, ಬೇಡ ನಮಗೂ ಹೋಗ್ತೀವಿ, ಇನ್ನೊಬ್ರಿಗೆ ನಾವ್ಯಾಕೆ ಹೋಗ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಅಂತದ್ರಲ್ಲಿ ನೋಡೇನಪ್ಪ ಅಂದ್ರೆ, ಪ್ರತಿನಿತ್ಯ ಹೋರಾಟ ಮಾಡೋದು 13ರಿಂದ ಇಲ್ಲಿವರೆಗೂ ನ್ಯಾಯ ಸಿಗದೆ ಬಹಳ ನೋವಾಗ್ತದೆ ಅಧ್ಯಕ್ಷರೇ, ಬಹಳ ನೋವಾಗ್ತದೆ. ಯಾರು ನಾನು ನಿನ್ನ ಚೀಫ್ ಸೆಕ್ರೆಟರಿ ಭೇಟಿ ಮಾಡಿದ್ದೀವಿ, ಎಲೆಕ್ಷನ್ ಕಮಿಷನ್ ಭೇಟಿ ಮಾಡಿದ್ದೀವಿ, ಇಷ್ಟಾದ್ರೂ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಅಣ್ಣ ಅಧ್ಯಕ್ಷ ಚೇಂಜ್ ಮಾಡ್ಬೇಡ, ಸಬ್ಜೆಕ್ಟ್ ಮಾತಾಡ್ಬೇಡ. ಎಲ್ಲಿದ್ದೀವಿ ನಾವು? ಏನ್ ಸಬ್ಜೆಕ್ಟ್ ಮಾತಾಡ್ತಾ ಇದ್ದೀವಿ? ನಮ್ಮ ಮನೆ ಸುತ್ತಲ್ಲ ಇದು. ರಿಸರ್ವೇಶನ್ ಫೈಲೂರ್, ಫೈಲೂರ್, ಇದು ಉಳಿಬೇಕಲ್ವಾ? ಯಾಕೆ ಕೆಲಸ ಮಾಡ್ತಾ ಇಲ್ಲ? ಗುಲಾಮ್ಗಿರಿ ಆಗ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿಲ್ಲ. ಗುಲಾಮ್ಗಿರಿಗಿಂತ ಗುಲಾಮ್ಗಿರಿ ಹೇಳಿದ್ರ ಸಿಂಹದ ನಮ್ದು. ಅದೇ ಇನ್ನೊಂದು ಪಾಯಿಂಟ್ ಆಯ್ತು. ಇನ್ನೊಂದೇನಪ್ಪ ಅಂದ್ರೆ, ನಮ್ಗೆ ಪತ್ರ ಕೊಟ್ಟಿದ್ದೀನಿ.
ಕೆಜಿಎಫ್ ಗ್ರಾಮ ಅಧ್ಯಕ್ಷರೇ, ಮಾರಿಕುಪ್ಪಮ್ಮ ಕೆಜಿಎಫ್ ಎ ಕೃಷ್ಣಪ್ಪ ಅಂತ ಜಾತಿ ಪ್ರಕರಣ ನಾಯಕ ಇವ್ರು ಬಂದು ನಾಯ್ಡು ಅವರು ಬಂದು ST certificate ಪಡ್ಕೊಳ್ತಾರೆ, ಅಧ್ಯಕ್ಷ ಆಗ್ತಾರೆ, ಮೆಡಿಕಲ್ ಸೀಟ್ ತಗೊಂತಾರೆ, ಇಂಜಿನಿಯರ್ಸ್ ತಗೊಂತಾರೆ, ಕೋಳಿ ಫಾರ್ಮ್ ಸಹಾಯ ತಗೊಂತಾರೆ, ಗಂಗಾ ಕಲ್ಯಾಣ ಯೋಜನೆ ಕೂಡ ಸಹಾಯ ತಗೊಂತಾರೆ. ಇಷ್ಟು ಅನುಭವಿಸಿದ್ರು ಸಹ ಮೊನ್ನೆ ಜಿಲ್ಲಾಧಿಕಾರಿ ಪಾಪ ಶ್ರಮ ವಹಿಸಿ ರಿಪೋರ್ಟ್ ತಕೊಂಡು ವಜಾ ಮಾಡಿದ್ರೆ ನಮ್ಮ ಗೌರ್ಮೆಂಟ್ ರೀತಿಯಾದಂತ ಜಗದೀಶ್ ಸಾಹೇಬರ ಏನು ಪ್ರಕರಣದಲ್ಲಿ ಅಪೀಲಲ್ಲಿ ಪುನರ್ ಪರಿಶೀಲನೆ ಮಾಡಿ ಅಧ್ಯಕ್ಷರೇ. ಇನ್ನ ಎಷ್ಟು ವರ್ಷ ತಿರ್ಬೇಕು ನಾವು ಗೌರ್ಮೆಂಟ್ ಇದಕ್ಕ? ಆ ಅಡ್ವಾನ್ಸ್ ಹೇಳ್ತಾರೆ, ನಾನೆಲ್ಲ ಭಾಗ ಹಾಕ್ಬಿಡ್ತೇನೆ. ಏನ್ ಭಾಗ ಆಗಿದೆ? ಆ ಜಗದೀಶ್ ಪರಿಸ್ಥಿತಿ ಚೇಂಜ್ ಮಾಡ್ಬೇಕು ಅಧ್ಯಕ್ಷರೇ, ಪ್ಲೀಸ್. ನಮ್ಮ ಜನಾಂಗದ ಒಂದು ಚಿತ್ರದುರ್ಗ ಕೇಸಲ್ಲಿ ಹೇಳ್ತಾ ಇದ್ರು ಒಂದ್ಸರಿ, ನೀವು ಹೋಗೋದಿಲ್ಲ, ನಿಮ್ಮ ಪ್ರಶ್ನೆ ಮಾಡ್ರಿ ಜಿಲ್ಲಾಧಿಕಾರಿ ಹತ್ರ ಅಂತ. ಇದಕ್ಕೆಲ್ಲ ನನಗೆ ಸರ್ಕಾರ ವಕೀಲರು ಬೇಗ ನನಗೆ ಅದೇ ಈ ಪ್ರಶ್ನೆ ಕೊಟ್ಟಿದ್ದೀನಿ ನಿಮ್ಗೆ, ಒಂದಾಯ್ತು. ಇನ್ನೊಂದೇನಪ್ಪ ಅಂದ್ರೆ ಮುನಿರತ್ನಂ ಅಂತ ಇವ್ರು ಬಂದು ಬಂತಿದ್ವಿ, ಮುನಿರತ್ನಂ ಬಂದ್ರು ಈ ಪ್ರಕರಣ ನಡೀತಾ ಇದೆ, ಸಾಮಾಜಿಕ ನ್ಯಾಯ ನಮ್ಮ CRC ನಡೀತಾ ಇದೆ ಪ್ರಕರಣ. ಇಲ್ಲಿ ಕೂಡ ಎಲ್ಲಾ ಕುಟುಂಬ ಸದಸ್ಯರು 1968ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಅವ್ರು SC ಅಲ್ಲ ಅಂತ. ಎ ಚಿನ್ನಪ್ಪ ಅಂತ ಬೇರ್ಪಂತ ಶಾಸಕರು, ಹೈಕೋರ್ಟ್ ಆದೇಶ ಆಗಿದೆ, ಸುಪ್ರೀಂ ಕೋರ್ಟ್ ಆದೇಶ SC ಬರೋದಿಲ್ಲ, ಮಣ್ಣು ಜಾತಿ ಅಂತ. ಮಣ್ಣು ಯಾವ ಜಾತಿ ಬರ್ತಂದ್ರೆ ಮಣ್ಣು ಜಾತಿ ಅದು ತಿದ್ದುಪಡಿ ಮಾಡೋದು ಮಂಡಾಲ ಅಂತ ಮಾಡ್ಬೋದು ಜಾಸ್ತಿ. ಅದಕ್ಕೆ ಸುಪ್ರೀಂ ಕೋರ್ಟ್ ಏನಿದೆ ಅಂತಂದ್ರೆ ಇವ್ರು SCಗೆ ಬರೋಣ ಕೇಳ್ತಿರಲ್ಲ, ಅದನ್ನ ಬೇಕಲ್ವಾ ನಿಮಗೆ? CRC ಅವರು ಒಬ್ಬ ಆನಂದ್ ಕುಮಾರ್ SP ಅವರನ್ನು ಆದೇಶ ಮಾಡ್ತಾರೆ, ಶಿಫಾರಸ್ ಮಾಡ್ತಾರೆ. ಶಿಫಾರಸ್ ಆದೇಶ ವ್ಯತ್ಯಾಸ ಗೊತ್ತಿದ್ದವರು DRC ಅಲ್ಲಿ. ನಾನು ಹೇಳೋದು ತಹಶೀಲ್ದಾರ್ ವರದಿನ ಜಿಲ್ಲಾಧಿಕಾರಿ ತಹಸೀಲ್ದಾರ್ ಕೊಡಂತ ವರದಿ ರೆಫರ್ಟ್ ಪರ್ಮಿಷನ್ ಆಗಿ ತೋರಿಸಂತವ್ರು DCRC ಅಧ್ಯಕ್ಷರೇ. ಅದನ್ನ ಅವರು ತಹಶೀಲ್ದಾರ್ ವರದಿಯಲ್ಲಿ SC reservation confirm ಆಗಿದೆ ಅಂತ ಹೇಳ್ತಾರೆ. ಹಂಗಾದ್ರೆ DC ಆಗಿದೆ ಅಧ್ಯಕ್ಷ ಹೇಳಿದ್ರೆ ಇವ್ರು ಗೌರವ ಇದೆಯಾ ಅಧ್ಯಕ್ಷ? ನಮ್ಗೆ ಇನ್ನೊಂದು ಮನವಿ ಮಾಡೋದು CRC DGP Ramachandra Rao ತನ್ನ ಕುಟುಂಬಕ್ಕೆ ನ್ಯಾಯ ಕೊಟ್ಟಿದ್ದವರು ನಮ್ಗೆ ನ್ಯಾಯ ಕೊಡ್ತಾರ ಅಂತ ಓನ್ನ ಪ್ರಶ್ನೆ ಕೊಡಿಸಿದ ಇಲಾಖೆಯಲ್ಲಿ ನಮ್ಗೆ ನ್ಯಾಯ ಎಲ್ಲಿ ಸಿಗ್ತದೆ? ತಾವು ನಿಮ್ಮ ಸ್ವಇಚ್ಛೆಯಿಂದ ಅವ್ರನ್ನ ಜಾಸ್ತಿ ಸ್ವಲ್ಪ ಮಾತಾಡ್ಬೇಕು ಅಧ್ಯಕ್ಷ, ಪ್ಲೀಸ್. ಯಾಕಂದ್ರೆ ಮುನಿರತ್ನಂ ಅವ್ರ ಕೇಸಲ್ಲಿ ಇಬ್ರು ಕೊಲೆ ಜನ ಆಗ್ಬಿಟ್ಟಿದ್ದಾರೆ. ಮುನಿರತ್ನಂ ಅವರು ಕಂಪ್ಲೀಟ್ದಾರರು ಮತ್ತೆ ಅಪರಾಧಿ ಅಶ್ವತ್ಥ ಕೊಲೆ ಜನ ಆಗ್ಬಿಟ್ಟು ಇವತ್ತೇನ SC fix ಅಂತ ಅವರೇ ಮಾಡಿ ಕಳಿಸಿದಾಗ ಜಿಲ್ಲಾಧಿಕಾರಿ ಕ್ರಮ ಕೈಗೊಳ್ಬೇಕು. ಅವರೇ ಫಿಕ್ಸ್ ಅಂತ SC fix ಮಾಡಿದವ್ರು ಜಿಲ್ಲಾಧಿಕಾರಿ DC ಆದವರು ಕಂಪ್ನಿಯಲ್ಲಿ ಏನ್ ತೀರ್ಮಾನ ತಗೊಂಡ್ರೆ?
ತಹಶೀಲ್ದಾರ್ಗೂ ವರದಿ ಕೊಡ್ತಾ ಇಲ್ಲ. ಒಬ್ಬ ಸುಜಾತ ಅನ್ನೋ ತಹಶೀಲ್ದಾರ್ KGF ಅಲ್ಲಿ ಒಂದು ವರದಿ ಕೊಡ್ತಾರೆ, ಇವರು OBC ಬರ್ತಾರೆ ಕೊಡ್ತಾರೆ. ಸುಪ್ರೀಂ ಕೋರ್ಟ್ ಮೊಂಡು ಜಾತಿ ಇದರಲ್ಲಿ ನೋಡ್ಬೇಕು, SSC ನೋಡ್ಬೇಕು ನೀವು. ಅದರಲ್ಲಿ ಜಾತಿನೇ ಇಲ್ಲ ಮೊಂಡು. ಇವರು OBC ಬರ್ತಾರೆ ಕೊಟ್ಟರು ತಹಶೀಲ್ದಾರು. ಫಸ್ಟ್ ಈ ತಹಶೀಲ್ದಾರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು ಅಧ್ಯಕ್ಷ, ಪ್ಲೀಸ್. ಸುಧಾಕರ್ ಅಂತ ಬಸವಕಡೆ ತಹಶೀಲ್ದಾರರು ಅವರು ನಂಬಿಕೆ ಆಗಿದೆ. ದಯವಿಟ್ಟು, ಯಾಕಂದ್ರೆ ಆಯೋಗ ಇವಾಗ ಪಾಪ ನಮ್ಮವರು ತುಂಬಾ ಹೇಳ್ತಾ ಇದ್ರು ನಿಮ್ ಬಗ್ಗೆ, ಬಹಳ ಸುರೇಶ್ ಅವ್ರು ಮಾತಾಡಿ ಬಹಳ ಕುಮಾರಸ್ವಾಮಿ ಅಧ್ಯಕ್ಷ ಭಾವನೆ. ಯಾರು ಕೂಡ ಮಾಡೋದು ಅಧ್ಯಕ್ಷರೇ, ನಿಮ್ಮ ಅರ್ಜಿ ಕೊಟ್ಟರೆ ಬೆಂಗಳೂರಿನಲ್ಲಿ ಪ್ರೊಸೆಸರ್ಗೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿ ಕೆಲಸದಲ್ಲಿ ಟ್ರಾಕ್ ಮಾಡೋ KSಗೆ, ಟ್ರಾಕ್ ಮಾಡೋ ತಹಶೀಲ್ದಾರ್ಗೆ, ನಾವು ಅರ್ಜಿ ಕೇಳಬೇಕು ಅಂದ್ರೆ ನಿಮ್ಮ ಸೂಕ್ತವಾದ ವರದಿನ ನೀವೇ ತರ್ಸ್ಕೊಂಡು ನೀವೇ ಆದೇಶ ಮಾಡಬೇಕು. ವಿಶೇಷ ತಂಡ ಕಳಿಸಿ ಅದು ನ್ಯಾಯ ತರಿಸ್ಕೊಡ್ಬೇಕಂದ್ರೆ ಅದಾಯ್ತು.
ಆಗ್ಬೇಕು ಸರ್.
ಆಮೇಲೆ ಇನ್ನೊಂದು ಅಧ್ಯಕ್ಷ ಅದಾಯ್ತು. ಇನ್ನೊಂದು ಇಲ್ಲಿ ಐದ್ರಾಸ್ನಳ್ಳಿ ಗ್ರಾಮ ಇಲ್ಲಿ ಕೋಲಾರ ತಾಲೂಕು ಓಡೂರು ಹೋಬ್ಳಿ ಐದ್ರಾಸ್ನಲ್ಲಿ ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ. ಆ ತಿಪ್ಪಿ ಕೆರೆ ನಿರ್ಮಾಣ 3 ವರ್ಷ ಆಗಿದೆ. ತಿಪ್ಪೆ ಅಂಬೇಡ್ಕರ್ ಭವನದಿಂದ ತಿಪ್ಪಿನ ಕ್ಲೀನ್ ಮಾಡಕ್ ಆಗ್ಲಿಲ್ಲ. ಐದ್ರಾಸ್ನಲ್ಲಿ ಆಯ್ತು, ಓಲ್ಡ್ ಹೋಬ್ಳಿ ಅದೇ ಗ್ರಾಮದ
ನೋಟ್ ಮಾಡ್ಕೊಂಡ್ರೆ ಎಲ್ಲ ನಿಮ್ಗೆ ಬೇಕು ಇನ್ಫಾರ್ಮೇಶನ್ ಮಧ್ಯಾಹ್ನ ಮೇಲೆ ಅಂತೆಲ್ಲ ಮಾಡ್ಕೊಡ್ತೀನಿ.
ಆಮೇಲೆ ಐದ್ರಾಸ್ನಲ್ಲಿ ಗ್ರಾಮದಲ್ಲಿ SC colony ದಾರಿ ಮನೆ ಕಟ್ಟಿದ್ದಾರೆ. ಹೈಕೋರ್ಟ್ ಏನಿದ್ದಾರೆ, ಲೋಕಾಯುಕ್ತ ಹೇಳಿದ್ದಾರೆ, ಡೆಮೊಲೇಷನ್ ಮಾಡಿ ಅಂತ. PDO ಇವತ್ತು ಕ್ರಮ ಕೈಗೊಂಡಿಲ್ಲ. ನಾನು ಖುಷಿ ಆಗ್ತದೆ ನೀವು ಒಂದು ಮಾತು JD ಸಾಹೇಬ್ರಿಗೆ ನೋಡ್ಕೊಂಡ್ರೆ ಅಂತ. ಮೊನ್ನೆ ನಮ್ಮ ನಮ್ಗೆ ಒಂದು ಹೇಳ್ತಾ ಇದ್ರು ಯಾರೋ, ಕರ್ನಾಟಕ ಬದುಕಿದ್ಯಾ, ನೀವ್ ಹೇಳ್ತಾ ಇದ್ರೆ ನಾನು ನೋಡ್ಕೊಂಡು ಬದುಕಿದ್ಯಾ? ಅಟ್ರಾಸಿಟಿ ಕೇಸ್ ಆಗಿದ್ರೆ 24 ಅವರ್ಸ್ ಅಲ್ಲಿ ಮನೆ ವಿಸಿಟ್ ಕೊಡ್ತಾ ಇದ್ರು ಸಮಾಜ ಕಲ್ಯಾಣ ಅಲ್ಲಿ ಏನ್ ಕಷ್ಟಗಳು ಏನ್ ಸುಖಗಳು ವಿಚಾರಣೆ ಮಾಡ್ತಾ ಇದ್ರು. ಇವತ್ತು ಒಂದು FIR ಆಗಿ ನೀವು ಬಂದು ಹೋಗಿ ಅದಕ್ಕೆಲ್ಲ ಬೈಗಳೇ ಇಲ್ಲ. ಇವತ್ತು ಇನ್ನು ಕೂಡ ಕಮಿಷನ್ ಮಾತಾಡ್ತಿದ್ದೆ ನಾನು, ಏನ್ ರೀ ಸಮಾಜ ಕಲ್ಯಾಣ ಅಂದ್ರೆ ನೀವು ಫೋನ್ ಎತ್ತಿದ್ರೆ ಇದು ವ್ಯವಸ್ಥೆ ಅಲ್ಲ, ಊರು ಅಷ್ಟೇ. ಆ ಐದಾರು ಗ್ರಾಮದಲ್ಲಿ ಕಾಲೋನಿ ಅಥವಾ ಮನೆ ಸರಬರಾಜು ಬಾಯಿನ ಎಷ್ಟು ದಿನ ಬೇಕು, ಎಷ್ಟು ದಿನ ಬೇಕು? ಇತಿಹಾಸಕ್ಕೆ ದಲಿತ ಸಂಘಟನೆಗೆ ತೋರುಗಳು ಏನ್ ನ್ಯಾಯ? ನಾವು ಗುಡಿಗೆ ಹೋಗ್ಬೇಕು ಅಂತ ಕೇಳ್ಬಿಟ್ರೆ ನಮ್ಮ ಪರಿಹಾರ ಇದೆಲ್ಲ ಕೂಡ ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಕೊಡ್ಬೇಕು. ಈ ಮುನಿರತ್ನದ ಕೇಸಲ್ಲಿ ನನ್ನ ಇಂಪ್ಲೀಟ್ ಮಾಡ್ಬೇಕು ಕೇಸಲ್ಲಿ, ಯಾಕಂದ್ರೆ ಕೇಳೋದೇ ಇಲ್ಲ ಅಂದ್ರೆ ಕೇಸ್ ಹೋಗ್ಬಿಡ್ತಾರೆ. ಅದಕ್ಕೆ ನಾನು ಇರ್ಬೇಕು ಅಂತ ನಾನು ಕೊಟ್ಟಿದ್ದೀನಿ, ಲೆಕ್ಕ ಕೊಟ್ಟಿದ್ದೀನಿ, ಜಿಲ್ಲಾಧಿಕಾರಿ ಕೊಡ್ಬೇಕು ಕೊಡ್ಲಿಲ್ಲ, ನಿಮ್ಗೆ ಕೊಟ್ಟಿದ್ದೀನಿ, ರೆಫರ್ ಮಾಡಿ ನನಗೆ ನ್ಯಾಯ ಕೊಡ್ಬೇಕು.
ಕೊಟ್ಟಿರೋ ನಮ್ಗೆ ನೀವು ನಿಮ್ಮ ಅಡ್ರೆಸ್ ಬರ್ತಿದೆ, ನಿಮ್ಮ ಅಡ್ರೆಸ್ ಫೋನ್ ನಂಬರ್ ಇದೆಯಲ್ಲ
ಕೊಟ್ಟಿದ್ದೀನಿ, ಬರ್ತೀನಿ, ಕೊಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಅಧ್ಯಕ್ಷ ಮಾಡ್ಬಿಟ್ಟೆ.
ಅಧ್ಯಕ್ಷರೇ, ಕೋಲಾರ ತಾಲೂಕು ಕೋಲಾರ ತಾಲೂಕು ಕಷ್ಟ ಇದೆ. ಅಧ್ಯಕ್ಷರೇ, ಕೋಲಾರ ತಾಲೂಕು ಕಸಬಾ ಹೋಬಳಿ ಗಾಜಲದಿನ್ನೆ ಬಯ್ಯಪ್ಪ ಅಂತ ಒಂದೇ ಮನೆ ಇದೆ, ಹೆಸರು ಮನೆ. ಇನ್ನೆಲ್ಲ ಕೂಡ ನಮ್ಮವರು ದೊಡ್ಡರಲ್ಲ, ಸಿಎಂ ದೊಡ್ಡ ನಮ್ಮವರೇ ಅಂತ ಎಲ್ಲ ಮಾತಾಡ್ಕೊಳಲ್ಲ. ಆ ಗಾಜಲದಿನ್ನೆಯಲ್ಲಿ ಮನೆನ ಓಡಿಸ್ಬೇಕು, ಬಹಿಷ್ಕಾರ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಇವ್ರ ಮನೆ ಬಂದ ದಾರಿನ ಓಪನ್ ಅಂತ ಅವ್ರ ಮನೆ ಮುಂದೆ ದಾರಿ ಒಂದೇ ಮನೆ ಇರೋದು. ಅಡ್ರೆಸ್ ಕೇಸ್ ಆಗಿದೆ ಮೊನ್ನೆ. ಪಾಪ ನಮ್ಮ ಗ್ರಾಮಾಂತರ ಪೊಲೀಸ್ ಪಾಪ ರಕ್ಷಣೆ ಎಲ್ಲ ಕೊಟ್ಟಿದ್ದಾರೆ. ಪಾಪ ನಮ್ಮ ಹಿಂದೆ ಇದ್ದ ನಿಖಿಲ್ ಸಾಹೇಬ್ರು ಕುತ್ಕೊಂಡು ಕೇಸೆಲ್ಲ ಯಾಕೋ ಮಾಡಕ್ಕೆ ಅರೆಸ್ಟ್ ಮಾಡ್ಲಿಲ್ಲ ಆ ಟೈಮಲ್ಲಿ. ಇವತ್ತು ಕೂಡ ಅವ್ರನ್ನ ಬಹಿಷ್ಕಾರ ಹಾಕ್ಬೇಕು ಕೊಟ್ಟಿದೆ. ನನ್ನ CS ಸಾಹೇಬ್ ಗಮನಕ್ಕೆ ತಂದಿದ್ದೀನಿ ಮೊನ್ನೆ, ಲೆಟರ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ. ಈ ಸತ್ತು ಆಗಿದೆ, ಕಾಯ್ದೆ ಆಗಿದೆ, ಕಾಂಪ್ಲೀಟ್ ಆಗಿದೆ, ಸೆಂಟ್ರಲ್ ಮನೆ ಜಾಗ ಬಿಡು ಅಂತ ಹೇಳ್ತಾರೆ. ತಂದಿದ್ದೀನಿ ತಂದಿದ್ದೀನಿ, ಎಲ್ಲ ತಂದಿದ್ದೀನಿ. ಅದು ಕೂಡ ಒಂದು ಇದು ಮಾಡಿ ಒಂದು ಆದೇಶ ಕೊಡ್ಬೇಕಂತ ಮೊನ್ನೆ ಬಂದಿದ್ದೆ ಡೈಲಿ.
ಒಂದೆರಡು ಎಕರೆ ಕಾಲೋನಿಗಳನ್ನ ಅದ್ಭುತವಾಗಿ ತಾವು ಸ್ವಚ್ಛವಾಗಿ ಬಳಸೋಕೆ ದಾರಿ ಮಾಡ್ಕೊಡ್ಬೇಕು.
ಆತ್ಮೀಯ ಸಹೋದರ ಸಹೋದರಿಯರೇ, ಬಹುಮುಖ್ಯವಾಗಿ ಮೊದಲನೇದಾಗಿ ನಾವೆಲ್ಲ ಮುಖಂಡರುಗಳು ದಲಿತ ಹೋರಾಟದ ಈ ಒಂದು ಜಿಲ್ಲೆನಲ್ಲಿ ತಾವೆಲ್ಲರೂ ಕೂಡ 1970ರ ವಿಚಾರಗಳನ್ನು ನಾವು ಗಣನೆಗೆ ತೆಗೆದುಕೊಂಡಾಗ ಅವತ್ತು ಕೂಡ ಈ ಜಿಲ್ಲೆ ದಲಿತ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥದ್ರಿಂದ ನಾವೆಲ್ಲರೂ ಕೂಡ ಕೃಷ್ಣಪ್ಪನವರು ಮತ್ತೆ ಅವರ ಜೊತೆಲಿದ್ದಂತ ಹಲವಾರು ಮುಖಂಡರು ಅವ್ರನ್ನ ನಾವು ಸ್ಮರಿಸುತ್ತಾ ಅದನ್ನ ನಾವು ಮಾಡಿರ್ತಕ್ಕಂಥ ಕೆಲಸವನ್ನ ನಾವು ಶ್ಲಾಘನೆಯ ಮೂಲಕ ನಾವು ಮಾಡಲೇಬೇಕಾಗ್ತದೆ. ಇದು ಒಂದ್ ಕಡೆಗಾದ್ರೆ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ದಲಿತ ಮುಖಂಡಗಳೆಲ್ಲ ಬಂದಿದ್ರಿ ಇಲ್ಲಿಗೆ. ಈ ವರ್ಗದ ಈ ಸಮುದಾಯದ ಮುಖಂಡರುಗಳು, ಅದರಲ್ಲೂ ಕೂಡ ಏನಿ ಈ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅಂಟಚ ಬಳಕೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೆ ಅಧಿಕಾರಿಗಳು ಸರಿಯಾದ ರೀತಿಯ.